ವೇತನ ಆಯೋಗದ ಪರಿಷ್ಕೃತ ವೇತನವನ್ನು ಸಾಂಪ್ರದಾಯಿಕವಾಗಿ ನಮಗೂ ನೀಡಬೇಕು ನಿವೃತ್ತ ನೌಕರರ ಸಂಘದ ಮಹಾಸಂಚಾಲಕ ಎಂಪಿಎಂ ಷಣ್ಮುಗಯ್ಯ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಪ್ರಧಾನ ಸಂಚಾಲಕರಾದ ಎಂಪಿಎಂ ಷಣ್ಮುಗಯ್ಯರವರ ನೇತೃತ್ವದಲ್ಲಿ ಏಳನೇ ವೇತನ ಆಯೋಗದ ಅನ್ವಯ ಸಾಂಪ್ರದಾಯಿಕವಾಗಿ ನಿವೃತ್ತ ನೌಕರರಿಗೂ ಪರಿಷ್ಕೃತ ವೇತನವನ್ನು ನೀಡಬೇಕೆಂದು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಜೊತೆಯಲ್ಲೇ ಏನು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಒಳಗಡೆಗೆ ನಿವೃತ್ತ ಆದಂಥ, ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತಿ ಆದಂಥ ಸರ್ಕಾರಿ ನೌಕರರುಗಳಿಗೆ ಇವತ್ತು ಸರ್ಕಾರ D C R G commutation leave ಎನ್ಕ್ಯಾಶ್ಮೆಂಟನ್ನು ಆರನೇ ವೇತನಕ್ಕೆ ವೇತನಕ್ಕೆ ಸಮನಾಗಿ ಕೊಡೋದ್ರಿಂದ ನಮಗೆ ಆರ್ಥಿಕ ನಷ್ಟ ಉಂಟಾಗೋದ್ರಿಂದ ಕಳೆದ ಹದಿನೆಂಟನೇ ತಾರೀಕು ಇದೇ ಫ್ರೀಡಮ್ ಪಾರ್ಕ್ನಲ್ಲಿ ನಾವೊಂದು ಹನ್ನೆರಡು ಸಾವಿರದಷ್ಟು ನೌಕರನ್ನ ಸೇರಿಸ್ಬಿಟ್ಟು ಹೋರಾಟವನ್ನು ಮಾಡಿದ್ವಿ. ಇವತ್ತಿನವರೆಗೂ ಸರ್ಕಾರ ಯಾವುದೇ ರೀತಿಯಿಂದ ಉತ್ತರವನ್ನು ಕೊಡದೇ ಇರೋದ್ರಿಂದ ಮಹಾತ್ಮ ಗಾಂಧೀಜಿಯವರ ದಿನಾಚರಣೆ ದಿವಸ ನಾವು ಈ ವಿಚಾರವನ್ನು ಸರ್ಕಾರಕ್ಕೆ ಗಮನಕ್ಕೆ ತರೋದಕ್ಕೆ ನಾವು ಈ ಒಂದು ಧರಣಿಯನ್ನು ಇವತ್ತು ಮಾಡಿದ್ವಿ. ನಿನ್ನೆ ದಿವಸ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕಪ್ಪು ಬಟ್ಟೆಯನ್ನು ಧರಿಸಿಬಿಟ್ಟು ಧರಣಿ ಮಾಡೋದ್ರ ಮೂಲಕ ಈಗಾಗಲೇ ಮನವಿಯನ್ನು ಕಳಿಸ್ಕೊಟ್ಟಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಈ ಹೋರಾಟ ಮುಂದುವರಿತದೆ. ಸರ್ಕಾರ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸೋದ್ರ ಮೂಲಕ ಏನು ಆರ್ಥಿಕ ನಷ್ಟವನ್ನು ಹೊಂದಿದ್ದೇವೆ, ಆ ನಷ್ಟವನ್ನು ತುಂಬಿಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿನಂತಿ ಮಾಡ್ತಾ ಇದ್ದೇನೆ. ಮಾಧ್ಯಮ ಮಿತ್ರರು ಈ ಒಂದು ವಿಷಯವನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರೋದ್ರಲ್ಲಿ ನೀವು ಸಹ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ವಿನಂತಿಸ್ತಾರೆ. ಮುಖ್ಯವಾದ ಬೇಡಿಕೆ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಒಳಗೆ ನಿವೃತ್ತರಾಗಿರ್ತಕ್ಕಂಥ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ D C R G commutation ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟು ಆರನೇ ವೇತನಕ್ಕೆ ಕೊಡ್ತಾ ಇದ್ದಾರೆ, ಅದು ಏಳನೇ ವೇತನಕ್ಕೆ ಸಮನಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ.